ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಬೆಳಗಾವಿಯ ಅಧಿವೇಶನದ ನಡುವೆಯೇ ಎಂ ಇ ಎಸ್ ಪುಂಡಾಟಿಕೆ ಮತ್ತೆ ಪ್ರಾರಂಭಿಸಿದ್ದಾರೆ. ಶಿವಸೇನೆ ಎಂ ಇ ಎಸ್ ಅವರು ಮತ್ತೆ ಬೆಳಗಾವಿಯಲ್ಲಿ ಮಹಾರಾಷ್ಟ್ರಕ್ಕೆ ಜೈ, ಶಿವಾಜಿಗೆ ಜೈ ಅಂತ ಮತ್ತೆ ಬಾಲ ಬಿಚ್ಚಿದ್ದಾರೆ. ವೀಕ್ಷಕರೇ, ನಾವು ಕನ್ನಡಿಗರು ಅಥವಾ ನಮ್ಮ ಕರ್ನಾಟಕದಲ್ಲಿ ಎಂದ ತಕ್ಷಣ ನಮಗೆ ಆದ ಒಂದು ರೀತಿಯ ಘನತೆ, ಗೌರವ ಇರುತ್ತೆ. ಆದರೆ ಈ ಎಂ ಇ ಎಸ್ ಅವರು ಅಥವಾ ಶಿವಸೇನೆಯವರು ಪ್ರತಿ ಸಲ ನಮ್ಮನ್ನ ಕೆಣಕ್ತಾನೆ ಇರ್ತಾರೆ. ಕನ್ನಡ ರಾಜ್ಯೋತ್ಸವ ದಿನ ಆಗ್ಬೋದು, ಆ ಸಮಯದಲ್ಲಿ ಕರಾಳ ದಿನ ಅಂತ ಕಪ್ಪು ದಿನಾಚರಣೆ ಅಂತ ಆಚರಿಸ್ತಾರೆ. ಇನ್ನು ಮಿಕ್ಕಿದ ಸಮಯದಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ಕೆಣಕುತ್ತಾ ಮಹಾರಾಷ್ಟ್ರಕ್ಕೆ ಜೈ, ಶಿವಾಜಿಗೆ ಜೈ ಅಂತ ಕರ್ನಾಟಕದಲ್ಲಿ ಇದ್ಕೊಂಡು ಬೆಳಗಾವಿಯಲ್ಲಿ ಆ ಎಂ ಇ ಎಸ್ ಅವರು ಮತ್ತೆ ಕನ್ನಡಿಗರ ಮೇಲೆ ಒಂದಿಷ್ಟು ಅಥವಾ ಕರ್ನಾಟಕದ ಒಂದಿಷ್ಟು ಬಳಕೆ ಮಾಡ್ತಾರೆ ಎಂದು ಇದು ಯಾವ ರೀತಿಯ ಸರಿ? ವೀಕ್ಷಕರೇ, ನಾ ಪ್ರತಿ ಸಲ ನಾನು ಹೇಳ್ತಾ ಹೋಗ್ತೀನಿ, ಈ ಎಂ ಇ ಎಸ್ ಅವರ ಬಾಲ ಕಟ್ ಮಾಡೋವರೆಗೂ ಅಥವಾ ಇಂಥವ್ರನ್ನ ನಾವು ಮಟ್ಟ ಹಾಕೋವರೆಗೂ ಕನ್ನಡಿಗರು ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿ ಇರಕ್ಕಾಗಲ್ಲ. ಈಗಾಗಲೇ ಮೂಲ ದಾಖಲೆ ಪ್ರಕಾರ ಬೆಳಗಾವಿ ನಮ್ಮ ರಾಜ್ಯಕ್ಕೆ, ಕರ್ನಾಟಕಕ್ಕೆ ಸೇರಿದ್ದು ಅಂತ ಇದೆ. ಯಾಕೆ ಈ ರೀತಿಯ ಎಂ ಇ ಎಸ್ ಅವ್ರನ್ನ ಪ್ರತಿ ಸಲ ಅನುಸರಿಸ್ಕೊಂಡು ಹೋಗುವಂತ ಪರಿಸ್ಥಿತಿ ಉದ್ಭವ ಆಗುತ್ತೆ? ಇವ್ರು ಹೇಳುವಂತದ್ದೆಲ್ಲ ನಾವು ಅನುಸರಿಸ್ಕೊಂಡು ಹೋಗ್ಬೇಕಾ? ಅಲ್ಲಿರುವಂತ ಜನಪ್ರತಿನಿಧಿ ಏನ್ ಮಾಡ್ತಿದ್ದಾರೆ? ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಹೇಳುತ್ತೆ ಒಂದು ರೀತಿಯಲ್ಲಿ ಅವರು ನಮ್ಮ ಕನ್ನಡಿಗರೇ, ಕರ್ನಾಟಕದಲ್ಲಿರೋರು, ಅವನು ಕನ್ನಡಿಗರವರು, ಕರ್ನಾಟಕದಲ್ಲಿ ಇದ್ಕೊಂಡು ಮಹಾರಾಷ್ಟ್ರಕ್ಕೆ ಜೈ, ಶಿವಾಜಿಗೆ ಜೈ ಅನ್ನೋರು ಕರ್ನಾಟಕದಲ್ಲಿರೋರು ನಾ ನಾವು ಕನ್ನಡಿಗರು ಅಂತ ಹೇಳ್ಬೇಕು. ಅವ್ರನ್ನ ನಾಚಿಕೆ ಆಗ್ಬೇಕು ಆ ಹೇಳಿಕೆ ಪದಗಳನ್ನ. ಒಂದ್ ಸ್ವಲ್ಪ ಆದ್ರೂ ಒಂದಿಷ್ಟು ಈ ನಾಲಿಗೆ ಮೇಲೆ ಒಂದು ಹಿಡಿತಾ ಇರ್ಲಿ ನೀವು ಹೇಳೋ ಅಂತ ಮಾತುಗಳಿಗೆ. ಈ ರೀತಿಯ ಹೇಳಿಕೆಗಳು ಕೊಡೋಕ್ ಹೋಗ್ಬೇಡಿ. ಅಂಥವ್ರನ್ನ ಏನಕ್ಕೆ ಇಟ್ಕೊಂಡಿದ್ದೀರಾ? ಕಳಿಸಿ ಮಹಾರಾಷ್ಟ್ರಕ್ಕೆ, ಇಲ್ಲ ಅಂದ್ರೆ ಅವ್ರನ್ನ ಬಂಧಿಸಿ. ಪ್ರತಿ ಸಲ ಈ ರೀತಿಯ ಅವರ ಒಂದಿಷ್ಟು ಹೇಳಿಕೆಗಳನ್ನ ನಾವು ಅನುಸರಿಸ್ಕೊಳಕ್ಕಾಗಲ್ಲ. ಅವಳು ಅವ್ರು ಹೇಳುವಂತ ಪದಗಳನ್ನ ನಮಗೊಂದು ರೀತಿಯ ಕನ್ನಡಿಗರಿಗೆ ಒಂದು ಆಕ್ರೋಶವನ್ನು ಉಂಟು ಮಾಡುತ್ತೆ. ಅದೇ ನಾವು ಕನ್ನಡಿಗರು ಅಥವಾ ನೀವು ಯಾರಾದ್ರೂ, ನಾನು ಹೇಳಿಕೆ ಕೊಡ್ತಾ ಇದ್ದೀನಿ ಇದೇ ಒಂದು ಸುದ್ದಿ ವಿಚಾರದಲ್ಲಿ, ನಿಮ್ಗೆ ಏನಾದ್ರೂ ಒಂದು ದಮ್ಮು ತಾಕತ್ತು ಅನ್ನೋದು ಇದ್ದಿದ್ರೆ ಹೋಗಿ ಮಹಾರಾಷ್ಟ್ರಕ್ಕೆ ಜೈ ಕರ್ನಾಟಕ ಜೈ ಒಂದಿಷ್ಟು ಘೋಷಣೆಗಳು ಕೂಗಿ ನೋಡೋಣ. ನೀವು ಯಾರಾದ್ರೂ ಆಗಲ್ಲ. ಫಸ್ಟ್ ಬೆಳಗಾವಿಯಲ್ಲಿರುವಂತ ಒಂದಿಷ್ಟು ಜನಪ್ರತಿನಿಧಿಗಳಿಗೆ, ಕನ್ನಡಿಗರಿಗೆ ನಾನು ಒಂದು ಹೇಳ್ತಾ ಇದ್ದೀನಿ, ನೀವೇನ್ ಮಾಡ್ತಾ ಇದ್ದೀರಾ ಅಲ್ಲಿ? ನೀವೇನು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀರಾ? ಇರ್ಲಿ ಪರವಾಗಿಲ್ಲ ಅಂತ. ಮುಂದೊಮ್ಮೆ ನಿಮ್ಮ ಮನೆಗೆ ಒಂದು ನುಗ್ಗಿ ಹೊಡೆಯುವಂತ ಪರಿಸ್ಥಿತಿ ಬರುತ್ತೆ, ನಿಮ್ಮನ್ನೇ ಒಂದು ಮಟ್ಟ ಹಾಕುವಂತ ಪರಿಸ್ಥಿತಿ ಬರುತ್ತೆ. ಎಂ ಇ ಎಸ್ ಅವರು, ಶಿವಸೇನೆ ಆ ರೀತಿಯಲ್ಲಿ ಬರುವಂತ ನೀವೇ ಬಿಡ್ಕತ್ತೀರಾ. ಈಗಾಗ್ಲೇ ಬೆಳಗಾವಿ ನಮ್ದು ಅಂತವ್ರೆ, ನೆಕ್ಸ್ಟ್ ಬಿಟ್ರೆ ಕರ್ನಾಟಕನೇ ನಮ್ದು ಅಂತ ಹೇಳ್ತಾರೆ. ಯಾಕೆ ಈ ರೀತಿ ಅನುಸರಿಸ್ಕೊಂಡು ಹೋಗುವಂತ ಪರಿಸ್ಥಿತಿ ಬೇಕು? ಯಾಕೆ ಅವ್ರನ್ನ ನಾವು ಆ, ಆಗ್ತಿಲ್ಲ ಮಟ್ಟ ಹಾಕಕ್ಕೆ? ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ತೀರಾ ಗೊತ್ತಾ? ನೀವು ನಿಮ್ಮ ವೋಟ್ ಗಿಮಿಕ್ಕೋಸ್ಕರ, ನಿಮ್ಮ ರಾಜಕೀಯ ಬೆಳೆಗೋಸ್ಕರ ನೀವು ಅಂತವ್ರನ್ನ ಅನುಸರಿಸ್ಕೊಳ್ಬಹುದು, ನಾವು ಅನುಸರಿಸ್ಕೊಳಕ್ಕಾಗಲ್ಲ.
ಎಲ್ಲಿದ್ದೀರಪ್ಪ ಸ್ವಾಮಿ? ಹಿಂದೂ ಧರ್ಮ ಹೋರಾಟಗಾರರ ಎಲ್ಲಿದ್ದೀರಾ? ನಾನು ಕನ್ನಡ ಅಂತ ಬಂದ್ರೆ ಒಂದಿಷ್ಟು ಕನ್ನಡಿಗರನ್ನ ಮಾತ್ರ ನೋಡ್ತಾ ಇದ್ದೀನಿ. ಈ ಬೇರೆ ಬೇರೆ ಸಂಘಟನೆಗಳು ಯಾರಾದ್ರೂ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟರೆ ಯಾರು ಬರಲ್ಲ, ಯಾ ಹಿಂದೂ ಧರ್ಮದವರು ಬರಲ್ಲ, ಯಾ ಸಂಘಟನೆಗಳು ಬರಲ್ಲ. ಬರೇ ಕನ್ನಡಿಗರು ಮಾತ್ರ ಬಿಟ್ರೆ, ಕನ್ನಡ ಹೋರಾಟ ಹೋರಾಟಗಾರರು ಮಾತ್ರ ಬಿಟ್ರೆ ಯಾರು ಬರ್ತೀರಾ ಹೇಳ್ರಿ ನೀವು? ಯಾರಾದ್ರೂ ಒಬ್ರು ಬನ್ನಿ ನೋಡೋಣ. ಅವರು ಕೇಸರಿ ಶಾಲ್ ಇಟ್ಕೊಂಡು ಜೈ ಶಿವಾಜಿ ಜೈ ಮಹಾರಾಷ್ಟ್ರ ಅಂತ ಕೂವಂತ ಸಂದರ್ಭದಲ್ಲಿ ಹಿಂದೂ ಧರ್ಮದವ್ರು ಯಾರಾದ್ರೂ ಒಬ್ರು ಬನ್ನಿ ನೀವು ಹೇಳಿ, ಯಾಕಪ್ಪ ನೀವು ಕರ್ನಾಟಕದಲ್ಲಿ ಇದ್ಕೊಂಡು ಮಹಾರಾಷ್ಟ್ರಕ್ಕೆ ಜೈ ಅಂತೀರಾ ಅಂತ ಹೇಳ್ರಿ ನೀವು ಬನ್ನಿ, ಅವ್ರನ್ನ ನೋಡೋಣ, ಅವ್ರನ್ನ ನಿಲ್ಸಿ. ಯಾಕೆ ಯಾಕೆ ಆಗಲ್ಲ ನಿಮ್ ಕೈ? ನಮ್ಗೆ ಗೊತ್ತು ಏನಾಗಿದೆ ಅಂತ. ಅಲ್ಲಿ ರಾಜಕೀಯ ವ್ಯಕ್ತಿಗಳೇ ನಮ್ಗೆ ಓಟ್ ಬೇಕು, ಇರ್ಲಿ. ಸೊ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲರಿಗೂ ಒಂದಿಷ್ಟು ಬೆಂಕಿ ಹಾಕ. ಜನರು ಅಲ್ಲಿ ನಮ್ಮ ಕನ್ನಡ, ಕರ್ನಾಟಕ, ಕನ್ನಡಿಗರು ಅಂತ ಒಂದಿಷ್ಟು ಒಂದು ರೀತಿಯ ಗೌರವ ಘನತೆಯನ್ನು ಕಾಪಾಡ್ತಿದ್ರೆ ನೀವು ಇಲ್ಲಿ ಹಾಳು ಮಾಡಿ. ಎಂ ಇ ಎಸ್ ಅವ್ರು ನಿಮ್ಗಾದ್ರೂ ನಾಚಿಕೆ ಬೇಡವಾ? ನೀವು ಭಾರತೀಯರಾ ಇಲ್ಲ ನೀವೇನಾದ್ರೂ ಬೇರೆ ದೇಶದಲ್ಲಿ ಇದ್ದೀರಾ? ನೀವು ಭಾರತ ದೇಶದಲ್ಲಿ ಇದ್ಕೊಂಡು ನಮ್ಮ ಸಂಸ್ಕೃತಿ, ನಮ್ದು ಆಚಾರ ವಿಚಾರ, ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅಂತ ಬಾಳಿ ಬದುಕ್ಬೇಕಾ ಅಂತ ನಾವು ನೀವು ನೋಡಿದ್ರೆ ಗಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಈ ರೀತಿ ಕಿತ್ಲಾಡ್ಕೊಳ್ಳುವಂಥ ಪರಿಸ್ಥಿತಿ ಉದ್ಭವ ಅಂತ ಮಾಡುವಂತ ಈ ಏನು ಹೋರಾಟಗಳು ಸರಿನಾ? ನೀವು ಬನ್ನಿ, ಇಂಡಿಯಾ ಪಾಕಿಸ್ತಾನ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡೋಣ ಬನ್ನಿ. ಇಂಡಿಯಾದವ್ರು ನೀವೆಲ್ಲ ಅಲ್ವಾ, ನೀವು ಇಂಡಿಯಾದವ್ರು ನೀವು ಬನ್ನಿ, ಪಾಕಿಸ್ತಾನಕ್ಕೆ ನುಗ್ಗುಡಿಯೋಣ ಬನ್ನಿ. ಪಾಕಿಸ್ತಾನದಲ್ಲಿರುವಂತಹದ್ದು ನಮ್ಗೆ ಬೇಕು ಅರ್ಧ ಭಾಗ ಜಾಗ ಬಿಡಿ ಅಂತ ಬನ್ನಿ. ಆಗಲ್ಲ ನಿಮ್ ಕೈಲಾಗಲ್ಲ ಅಲ್ವಾ? ಸೊ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ ಒಂದಿಷ್ಟು. ಈ ರೀ ಈ ರೀತಿಯ ಒಂದು ಹೇಳಿಕೆಗಳು ಕೊಡುವಂಥದ್ದು ಏನಾದರೂ ಇದ್ರೆ ಎಂ ಇ ಎಸ್ ಅವ್ರನ್ನ ಆದಷ್ಟು ಬೇಗ ಅವ್ರನ್ನ ಬಂಧಿಸಿ, ಇಲ್ಲ ಅಂದ್ರೆ ಅವ್ರು ಏನು ಬೆಳಗಾವಿಯಲ್ಲಿ ಬಿಟ್ಟು ಅವ್ರು ಮಹಾರಾಷ್ಟ್ರಕ್ಕೆ ಕಳಿಸುವಂಥ ಪ್ರಯತ್ನ ನೀವು ಮಾಡಬೇಕಾಗಿದೆ. ಅಲ್ಲಿರುವಂಥ ಏನು ಜನಪ್ರತಿನಿಧಿ ಆಗ್ಬೋದು, ಸರ್ಕಾರ ಆಗ್ಬೋದು, ಅಲ್ಲಿ ಪೊಲೀಸ್ ವ್ಯವಸ್ಥೆ ಆಗ್ಬೋದು, ಇದನ್ನ ಪ್ರತಿ ಸಲ ಅನುಸರಿಸ್ಕೊಳಕ್ಕಾಗಲ್ಲ. ಇವರ ದಬ್ಬಾಳಿಕೆ, ಇವರ ಒಂದು ಪುಂಡಾಟಿಕೆಗಳನ್ನ ನಾವು ಸುಮ್ಮನೆ ಬಿಡಕ್ಕಾಗಲ್ಲ. ಇದಾಗಿತ್ತು ಇವತ್ತಿನ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.